ನೋಡಿ, ಈಗಂತೂ ಎಲ್ರಿಗೂ ಸಾಮಾನ್ಯವಾಗಿ ಬಿಳಿ ಕೂದಲು ಅನ್ನೋದು ಹದಿಹರೆಯದ ವಯಸ್ಸಿಗೆ ಕಾಣಿಸುತ್ತೆ. ಹೌದು, ಎಂಥ ಚಿಕ್ಕ ವಯಸ್ಸಿಗೆ ಈಗಂತೂ ಎಲ್ರಿಗೂ ಬಿಳಿ ಕೂದಲು ಸ್ಟಾರ್ಟ್ ಆಗಿಬಿಟ್ಟಿದೆ. ಇದೆಲ್ಲದಕ್ಕೂ ಮೇನ್ ರೀಸನ್ ಅನ್ನೋದು ನಮ್ಮ ಅನ್ಹೆಲ್ದಿ ಫುಡ್. ಹಾಗಿದ್ರೆ ಈಗ ಅಚಾನಕ್ಕಾಗಿ ಕಾಣಿಸಿರೋಂಥ ಈ ಬಿಳಿ ಕೂದಲುಗಳಿಗೆ ಒಂದು ಶಾಶ್ವತವಾದ ಪರಿಹಾರ ಬೇಕೇ ಬೇಕಲ್ವೇ? ಹಾಗಾಗಿ ನಾನಿವತ್ತು ಒಂದು best home made natural hair ಡೈನ ತೋರಿಸ್ತಾ ಇದ್ದೀನಿ. ಇದನ್ನು ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಮತ್ತು ಇದನ್ನು ಹೇಗೆ ಅಪ್ಲೈ ಮಾಡಿಕೊಂಡು ನಮ್ಮ ಕೂದಲನ್ನು ಯಾವ ರೀತಿ ಕಪ್ಪು ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ನೋಡಿ, ಇಲ್ಲಿ ನೀವೇ ಎಷ್ಟು ಗಾಢ ಕಪ್ಪು ಬಣ್ಣ ಬಂದಿದೆ. ಇದು ಮನೇಲೇ ಇರೋ ಪದಾರ್ಥಗಳನ್ನ ಬಳಸಿ ಮಾಡಿರೋವಂಥ natural hair dye. ಇದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ಅಂಗಡಿಯಿಂದ ದುಡ್ಡು ಕೊಟ್ಟು ತಂದು ನಾವು ಹೇರ್ ಡೈನ ಅಪ್ಲೈ ಮಾಡಿಕೊಂಡು ನಮ್ಮ ಕೂದಲನ್ನು ಕಪ್ಸ್ ಕಪ್ಪಾಗಿಸೋದ್ರಿಂದ ಯಾವುದೇ ಪ್ರಯೋಜನ ಇಲ್ಲ. ಅದು ಟೆಂಪ್ರವರಿಗಷ್ಟೇ ಕಪ್ಪಾಗೋದು. ನಂತರ ನಮ್ಮ ಅಷ್ಟು ಕೂದಲುಗಳು ಇನ್ನೂ ಹೆಚ್ಚಾಗಿ ಬಿಳಿ ಆಗ್ತವೆ ಹೊರತು ಅದರಿಂದ ಯಾವುದೇ ಪರ್ಮನೆಂಟ್ ಸೊಲ್ಯೂಷನ್ ಅನ್ನೋದು ಸಿಗಲ್ಲ. ಹಾಗಾಗಿ ನಾವು ಮನೆ ಮದ್ದುಗಳನ್ನ ಬಳಸೋದ್ರಿಂದ ನಮಗೆ ಆದಷ್ಟು ಒಂದು ಒಳ್ಳೆಯ ಶಾಶ್ವತ ಪರಿಹಾರ ಅನ್ನೋದು ಸಿಗುತ್ತೆ. ನೋಡಿ, ಇಲ್ಲಿ ನಾನು ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟಿದ್ದೀನಿ. ಇದು ಕಬ್ಬಿಣದ ಬಾಣಲಿ. ನೀವು ಸಹ ಕಬ್ಬಿಣದ ಬಾಣಲಿನೇ ತೊಗೊಬೇಕು. ಅದಕ್ಕೆ ಒಂದು ಲೋಟ ನೀರು ಹಾಕಿದ್ದೀನಿ. ನಂತರ ಒಂದು ಟೀ ಸ್ಪೂನ್ ಆಗುವಷ್ಟು ಟೀ ಪೌಡರ್ನ ಹಾಕಿದ್ದೀನಿ. ಇದು ಹಾಕಿದ ನಂತರ ಅದಕ್ಕೆ ಒಂದು ಸನ್ರೈಸ್ ಕಾಫಿ ಪೌಡರ್, ಸನ್ರೈಸ್ ಆಗೋದು ಹಾಕ್ಬೋದು ಅಥವಾ ಬ್ರೂ ಕಾಫಿ ಪೌಡರ್ ಆದರೂ ಹಾಕ್ಬೋದು. ನಿಮ್ಮ ಮನೇಲಿ ಯಾವುದಿದೆಯೋ ಅದನ್ನು ಹಾಕ್ಕೊಳ್ಳಿ. ಇವೆರಡನ್ನು ಹಾಕಿ ಸ್ವಲ್ಪ ಕುದಿ ಬರೋವರೆಗೂ ಕುದಿಸ್ಬೇಕು. ಸಣ್ಣ ಉರಿಲೇ ಕುದಿಸ್ಕೋಬೇಕು. ನೋಡಿ, ಇನ್ನು ಇದು ಈಗ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಆಲ್ರೆಡಿ ಎಷ್ಟು ಕಪ್ಪು ಬಣ್ಣಕ್ಕೆ ಇದು ಆಲ್ರೆಡಿ ತಿರುಗಿದೆ ಅಂತ. ಹಾಗಾಗಿ ನಾವು ಇದು ನ್ಯಾಚುರಲ್ ಆಗಿ ಕಪ್ಪು ಬಣ್ಣ ಬರೋದಕ್ಕೆ ನಾವು ಆದಷ್ಟು ಕಬ್ಬಿಣದ ಬಾಣಲಿನೇ ಯೂಸ್ ಮಾಡಬೇಕು. ನಂತರ ಇಲ್ಲಿ ಒಂದು ಕುಟಾಣಿಗೆ ಒಂದು ಸ್ಪೂನ್ ಆಗುವಷ್ಟು ಕಪ್ಪು ಜೀರಿಗೆನ ಹಾಕಿದ್ದೀನಿ. ಕಲೋಂಜಿ ಸೀಡ್ಸ್ ಅಂತಾರಲ್ಲ ಅದು ಇದು. ಇದು ಎಲ್ಲ ಗ್ರಂಥಿ ಅಂಗಡಿಗಳಲ್ಲೂ ಸಿಗುತ್ತೆ. ನೀವು ಬೇಕಿದ್ದರೆ ಪರ್ಚೇಸ್ ಮಾಡ್ಬೋದು ಅಥವಾ ಆನ್ಲೈನಲ್ಲೂ ಸಿಗುತ್ತೆ, ಪರ್ಚೇಸ್ ಮಾಡ್ಬೋದು. ಇದನ್ನು ತರ್ತರಿಯಾಗಿ ಕುಟ್ಕೊಂಡು ನಂತರ ಆದಷ್ಟನ್ನು ಕುದೀತಾ ಇರೋ ಡಿಕಾಕ್ಷನ್ಗೆ ಹಾಕೋಬೇಕು. ನಾವಿಲ್ಲಿ ಬಳಸಿರೋದು ಎಲ್ಲವೂ ಮನೆಯಲ್ಲೇ ಇರೋ ಪದಾರ್ಥಗಳು. ಇವೆಲ್ಲ ನ್ಯಾಚುರಲ್ ಪದಾರ್ಥಗಳಾಗಿರೋದ್ರಿಂದ, ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಆಗಿರೋದ್ರಿಂದ ನಮಗೆ ಯಾವುದೇ ಸೈಡ್ ಎಫೆಕ್ಟ್ ಅನ್ನೋದು ಕೊಡಲ್ಲ ಮತ್ತು ನಮಗೆ ಆದಷ್ಟು ಒಳ್ಳೆಯ ಗುಡ್ ರಿಸಲ್ಟನ್ನು ಇದು ಕೊಡುತ್ತೆ. ನಂತರ ಇದಕ್ಕೆ ನಾವು ಈರುಳ್ಳಿ ಸಿಪ್ಪೆ ಹಾಕೋಬೇಕು. ಈರುಳ್ಳಿ ಸಿಪ್ಪೆ, ಈ ಕಲೋಂಜಿ ಸೀಡ್ಸ್, ಟೀ ಪೌಡರ್ ಮತ್ತು ಕಾಫಿ ಪೌಡರ್ ಇವೆಲ್ಲವೂ ಸಹ ನಮ್ಮ ಕೂದಲನ್ನು ಗಾಢ ಕಪ್ಪು ಬಣ್ಣ ಮಾಡೋದಕ್ಕೆ ಸಹಾಯ ಮಾಡ್ತವೆ. ಮತ್ತು ನಮ್ಮ ಕೂದಲಿಗೆ ಒಂದೊಳ್ಳೆಯ ಗ್ಲೋಯಿಂಗನ್ನು ಕೊಟ್ಟು ನಮ್ಮ ಕೂದಲು ಬೆಳೆಯೋದಕ್ಕೆ ಇದು ಸಹಾಯ ಮಾಡುತ್ತೆ. ನೋಡಿ, ಇದಿಷ್ಟನ್ನು ಹಾಕ್ಕೊಂಡು ಸಣ್ಣ ಉರಿಲೇ ಕುದಿಸ್ಕೊಬೇಕು. ಚೆನ್ನಾಗಿ ಕುದಿಸ್ಕೊಂಡ್ರೆ ನೋಡಿ ಇಷ್ಟು ಕಲರ್ ಎಷ್ಟು ಚೆನ್ನಾಗಿ ಕಪ್ಪು ಕಲರ್ ಬಂದಿದೆ ಅಂತ.
ಈ ರೀತಿ ಇದು ಕಪ್ಪು ಬಣ್ಣಕ್ಕೆ ತಿರುಗುತ್ತೆ. ಅಲ್ಲಿವರೆಗೂ ನಾವು ಕುದಿಸ್ಕೊಬೇಕು. ನಾವು ಕಬ್ಬಿಣದ ಬಾಣಲಿಲೇ ಮಾಡೋದ್ರಿಂದ ಇದು ಈ ರೀತಿ ಆ ಐರನ್ ಕಂಟೆಂಟ್ ಅನ್ನೋದು ಬಿಟ್ಕೊಂಡು ನೀರಿನಲ್ಲಿ ಅದು ಈ ರೀತಿ ಕಪ್ಪು ಬಣ್ಣಕ್ಕೆ ತಿರುಗುತ್ತೆ. ಇದನ್ನು ನಾನು hair dye ಮಾಡ್ಕೊಳ್ಳೋಕ್ಕೆ ಅಂತಲೇ ಇಟ್ಟಿದ್ದೀನಿ ಈ ಬಾಣಲಿನ. ನೀವು ಸಹ ಹೇರ್ ಡೈಗೋಸ್ಕರನೇ ಒಂದು ಈ ರೀತಿ ಚಿಕ್ಕದಾದ ಒಂದು ಬಾಣಲಿ ತಗೊಂಡ್ರೆ ಸಾಕಾಗುತ್ತೆ. ನೋಡಿ, ಕುದ್ದಾದ ನಂತರ ಅದನ್ನು ಒಂದು ಬೌಲ್ಗೆ ಸೋಸ್ಕೋತಾ ಇದ್ದೀನಿ. ನೀವೇ ನೋಡಿ ಎಷ್ಟು ಕಪ್ಪು ಬಣ್ಣಕ್ಕೆ ಇದು ಬಂದಿದೆ ಅಂತ. ಇದೇ ಕಲರ್ ನಮ್ಮ ಬಿಳಿ ಕೂದಲನ್ನು ಕಪ್ಪು ಮಾಡೋದು. ಏನಿದು hair dye ಅಂತ ಹೇಳ್ಬಿಟ್ಟು ಕಾಫಿ ಪುಡಿ, ಟೀ ಪುಡಿ ಇದೆಲ್ಲನೂ ಹಾಕ್ತಿದ್ದಾರೆ ಅಂತ ಅನ್ಕೋತೀರಾ? ಹೌದು, ಇವೆಲ್ಲವೂ ಸಹ ನಮ್ಮ ಕೂದಲಿನ ಮೆಲನಿನ್ ಪ್ರಮಾಣವನ್ನು ಹೆಚ್ಚು ಮಾಡೋದಕ್ಕೆ ಮತ್ತು ನಮ್ಮ ಕೂದಲನ್ನು ಗಾಢವಾಗಿ ಕಪ್ಪು ಮಾಡೋದಕ್ಕೆ ಇವೆಲ್ಲವೂ ಸಹಾಯ ಮಾಡ್ತವೆ. ಇವೆಲ್ಲದರಲ್ಲೂ ಕೂದಲು ಬೆಳವಣಿಗೆಗೆ ಬೇಕಾಗಿರೋ ಅಷ್ಟು ಅಂಶಗಳು ಇದ್ದಾವೆ. ಹಾಗಾಗಿ ಇವನ್ನು ಬಳಸ್ಕೋಬೇಕು. ನೋಡಿ, ಇಲ್ಲಿ ಅದು ಎಷ್ಟು ಗಾಢ ಕಪ್ಪು ಬಣ್ಣಕ್ಕೆ ಬಂದಿದೆ ಅಂತ. ಇದೇ ಕಲರ್ ನಮ್ಮ ಬಿಳಿ ಕೂದಲನ್ನು ಕಪ್ಪು ಮಾಡೋದು. ಶೋಧಿಸ್ಕೊಂಡಿರೋ ಅಂಥ ಟೀ ಡಿಕಾಕ್ಷನ್ನ ನಾವು ಮತ್ತೆ ಅದೇ ಬಾಣಲಿಗೆ ಹಾಕ್ಕೊಳ್ಳೋಣ. ನಮಗೆ ಎಷ್ಟು ಬೇಕೋ ಅಷ್ಟು ಆ ಟೈಮ್ಗೆ ಪ್ರಿಪೇರ್ ಮಾಡ್ಕೊಳ್ಳಿ. ಇದು ಒಳ್ಳೆಯ ಗುಡ್ ರಿಸಲ್ಟ್ ಅನ್ನೋದು ನಿಮಗೆ ಪಕ್ಕಾ ಕೊಡುತ್ತೆ. ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಾವು ಅಂಗಡಿಯಿಂದ ತಂದು ಕೆಮಿಕಲ್ ಹೇರ್ ಡೈನ ಬಳಸೋದಕ್ಕಿಂತ ಈ ರೀತಿ ನಾವು ನ್ಯಾಚುರಲಾಗಿ ಮನೆಯಲ್ಲೇ ಮಾಡಿಕೊಂಡು ಬಳಸೋದು ತುಂಬ ಉತ್ತಮ. ಟೀ ಡಿಕಾಕ್ಷನ್ ಜೊತೆ ನಾನಿಲ್ಲಿ ನೂಪುರ್ ಹೆನ್ನಾ ಪೌಡರ್, ನೂಪುರ್ ಮೆಹಂದಿ ಪೌಡರ್ನ ಬಳಸ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನೊಂದು ಎರಡು ಟೇಬಲ್ ಸ್ಪೂನ್ ಹಾಕಿದ್ದೀನಿ. ನಂತರ ಎರಡು ಟೇಬಲ್ ಸ್ಪೂನಷ್ಟು ಭೃಂಗರಾಜ್ ಪೌಡ್ರನ್ನು ಹಾಕಿದ್ದೀನಿ. ಇದು ಸಹ ಭೃಂಗರಾಜ್ ಪೌಡ್ರು ನಮ್ಮ ಕೂದಲಿನ ಬೆಳವಣಿಗೆಗೆ ತುಂಬ ಸಹಾಯ ಮಾಡುತ್ತೆ. ನಮ್ಮ ಕೂದಲು ದಟ್ಟವಾಗೋದಕ್ಕೆ ಮತ್ತು ಗಾಢವಾದ ಕಪ್ಪು ಬಣ್ಣಕ್ಕೆ ತಿರುಗೋದಕ್ಕೆ ಇವೆಲ್ಲವೂ ಸಹಾಯ ಮಾಡುತ್ತೆ. ಮೆಹಂದಿ ಪೌಡ್ರು ಸಹ ನಮ್ಮ ಕೂದಲಿನ ಬೆಳವಣಿಗೆಗೆ ಮತ್ತು ನಮ್ಮ ಕೂದಲನ್ನು ಕಪ್ಪಾಗಿಸೋದಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗಾಗಿ ಇವೆಲ್ಲವನ್ನು ಬಳಸ್ಕೊಬೇಕು. ನೋಡಿ, ಸ್ವಲ್ಪ ನೀರು ಶಾರ್ಟೇಜ್ ಬಂದಿರೋದ್ರಿಂದ ನಾನು ಮತ್ತಷ್ಟು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನೀಟಾಗಿ ಕಬ್ಬಿಣದ ಬಾಣಲಿಲೇ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಮನೆಮದ್ದು ಅಂತ ನಮ್ಮ ಕೂದಲನ್ನು ನ್ಯಾಚುರಲಾಗಿ ಕಪ್ಪು ಮಾಡೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ನೀವು ಬೇಕಾದರೆ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಕಪ್ಪು ಕಲರ್ ಬರುತ್ತೆ ನಮ್ಮ ಅಷ್ಟೂ ಬಿಳಿ ಕೂದಲು ಅಂತ. ಇದನ್ನು ನಾವು ಗಂಟುಗಳಿಲ್ದಲೇ ಇರೋ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಡಿಕಾಕ್ಷನ್ ನಮಗೇನಾದರೂ ಶಾರ್ಟೇಜ್ ಬಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಏನು ತೊಂದರೆ ಇಲ್ಲ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗಂಟುಗಳಿಲ್ಲದ ರೀತಿ ಈ ರೀತಿ ಬಾಣಲಿ ತುಂಬ ಈ ರೀತಿ ಹಾಡಬೇಕು. ಅದನ್ನು ಈ ರೀತಿ ಹಾಡಿಬಿಟ್ಟು ಒಂದು ಟೂ ಅವರ್ಸ್ ಬಿಟ್ಟು ನೋಡಿ, ನಿಮಗೆ ರಿಸಲ್ಟ್ ಎಷ್ಟು ಚೆನ್ನಾಗಿ ಗೊತ್ತಾಗುತ್ತೆ ಅಂತ. ಈ ರೀತಿ ಇದಕ್ಕೆ ಒಂದು ಪ್ಲೇಟ್ನ ಮುಚ್ಚಿ ಬಿಟ್ಬಿಡಿ. ನಾನು ಒಂದು ಎರಡು ಅವರ್ ಅದೇ ರೀತಿ ಬಿಟ್ಟಿದ್ದೆ. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಎರಡು ಗಂಟೆಗಳ ಕಾಲ ನೀವು ಬಿಟ್ಟರೆ ಸಾಕಾಗುತ್ತೆ. ಅದು ಪೂರ್ತಿ ಕಪ್ಪು ಬಣ್ಣಕ್ಕೆ ತಿರುಗಿರುತ್ತೆ.
ಈ ರೀತಿ ನಾವು ನ್ಯಾಚುರಲ್ ಹೇರ್ ಡೈನ ಪ್ರಿಪೇರ್ ಮಾಡೋದು. ನೀವೇ ನೋಡ್ತಾ ಇದ್ದೀರಾ ತಾನೇ, ಎಷ್ಟು ಚೆನ್ನಾಗಿ ಇದು ನ್ಯಾಚುರಲ್ ಆಗಿ ಒಂದು ಕಪ್ಪು ಬಣ್ಣ ಬಂದಿದೆ ಅಂತ. ನಾವು ಯಾವುದೇ ಕೆಮಿಕಲ್ನ ಯೂಸ್ ಮಾಡಿಲ್ಲ, ಯಾವುದೇ ಕಲರ್ಸ್ನ ಇದಕ್ಕೆ ಆ್ಯಡ್ ಮಾಡಿಲ್ಲ, ಆದರೂ ಇದು ಎಷ್ಟು ಚೆನ್ನಾಗಿ ನ್ಯಾಚುರಲಾಗಿ ಕಪ್ಪು ಬಣ್ಣಕ್ಕೆ ಬಂದಿದೆ ಅಂತ ನೀವೇ ನೋಡಿ. ಹೌದು, ಈ ರೀತಿ ನಾವು ಮನೇಲೇ ಮಾಡಿಕೊಂಡು ಹಚ್ಕೊಳ್ಳೋದ್ರಿಂದ ನಮ್ಮ ಬಿಳಿ ಕೂದಲುಗಳಿಗೆ, ನಮ್ಮ ಆರೋಗ್ಯಕ್ಕೆ, ನಮ್ಮ ಕೂದಲಿನ ಆರೋಗ್ಯಕ್ಕೆ ಅದು ತುಂಬ ಸಹಾಯ ಮಾಡುತ್ತೆ, ತುಂಬ ಒಳ್ಳೆಯದು ಸಹ. ನಾವು ಯಾವುದ್ಯಾವುದೋ ಕೆಮಿಕಲ್ನ ಪ್ರಾಡಕ್ಟ್ಸ್ನ ಬಳಸೋದ್ಕಿಂತ ಈ ರೀತಿ ನ್ಯಾಚುರಲಾಗಿ ಮನೇಲೇ ಮಾಡಿಕೊಂಡು ಬಳಸೋದ್ರಿಂದ ನಮ್ಮ ಕೂದಲು ಸಹ ಸೇಫಾಗಿರ್ತವೆ, ನಮ್ಮ ಹೆಲ್ತ್ ಸಹ ಸೇಫಾಗಿರುತ್ತೆ. ನಾವು ಕೆಮಿಕಲ್ಸ್ನ ಯೂಸ್ ಮಾಡಿದಷ್ಟು ಅದು ನಮಗೆ ಅನ್ಹೆಲ್ದಿ. ಮತ್ತು ನಾವು hair dye ಕೆಮಿಕಲ್ ಹಾಕ್ತಿರೋದ್ರಿಂದ ನಮ್ಮ ಕಣ್ಗಳಿಗೆ ಉರಿ ಬರುತ್ತೆ, ಮತ್ತು ನಮಗೆ ತಲೆನೋವು ಬರೋದು ಅಥವಾ ನಮ್ಮ ಹೇರ್ ಫಾಲ್ ಜಾಸ್ತಿ ಆಗೋದು, ಮತ್ತು ಒಂದು ಬಿಳಿ ಕೂದಲಿದ್ರೆ ಅದಕ್ಕೆ ಡಬಲ್ ಆಗಿರುತ್ತೆ ನೆಕ್ಸ್ಟ್ ಟೈಮ್ಗೆ. ಆ ರೀತಿ ಎಲ್ಲ ತೊಂದರೆಗಳಾಗ್ತವೆ. ಹಾಗಾಗಿ ನಾವು ಆದಷ್ಟು ಕೆಮಿಕಲ್ನ ಬಳಸೋದು ಬಿಟ್ಬಿಡೋಣ, ನ್ಯಾಚುರಲಾಗಿ ಎಲ್ಲ ಮಾಡಿಕೊಂಡು ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಣ. ಈ hair dye ಪ್ರಿಪೇರ್ ಮಾಡಿದ ಮೇಲೆ ನೆಕ್ಸ್ಟ್ ನಾವು ನಮ್ಮ ವೈಟ್ ಹೇರ್ಸ್ಗೆ ಹೇಗೆ ಅಪ್ಲೈ ಮಾಡೋದು ಅಂತ ನೋಡಿ. ಇಲ್ಲಿ ನಾವು ತಲೆಗೆ ಯಾವುದೇ ಎಣ್ಣೆ ಹಚ್ಚಿರಬಾರ್ದು, ನಮ್ಮ ಹೇರ್ಸ್ ಫುಲ್ ಡ್ರೈ ಆಗಿರಬೇಕು. ಆಗ ನಾವು ಈ ಹೇರ್ ಡೈನ ಅಪ್ಲೈ ಮಾಡ್ಕೊಬೇಕು. ಒಂದು ಬ್ರಷ್ ಸಹಾಯದಿಂದ ನಿಮ್ಮ ಅಷ್ಟು ಬಿಳಿ ಕೂದಲಿಗೆ ಈ ರೀತಿ ನೀಟಾಗಿ ಹಚ್ಕೊಳ್ಳಿ. ಪ್ರತಿ ಬಿಳಿ ಕೂದಲಿನ ಬುಡಕ್ಕೂ ಸಹ ಅದು ಹೋಗಿರಬೇಕು. ನಮ್ಮ hair dye ಅನ್ನೋದು ಎಲ್ಲ ಬಿಳಿ ಕೂದಲಿನ ಬುಡಕ್ಕೂ ಹೋಗಿರಬೇಕು. ಆ ರೀತಿ ನಾವು ನೋಡಿಕೊಂಡು ಅಪ್ಲೈ ಮಾಡ್ಕೊಬೇಕು. ಆಗ ನಮ್ಮ ಅಷ್ಟು ಬಿಳಿ ಕೂದಲು ಕಪ್ಪಾಗೋದಕ್ಕೆ ಇದು ಸಹಾಯ ಮಾಡುತ್ತೆ. ನಾವು ಈ ರೀತಿ ಡಿವೈಡ್ ಮಾಡಿಕೊಂಡು ಪಾರ್ಟಿಷಿಯನ್ ಮಾಡಿಕೊಂಡು ನೀಟಾಗಿ ಎಲ್ಲ ವೈಟ್ ಹೇರ್ಸ್ಗೂ ಇದನ್ನು ಅಪ್ಲೈ ಮಾಡಿ ಒಂದು ಟೂ ಅವರ್ಸ್ ಹಂಗೆ ಬಿಟ್ಬಿಡಬೇಕು, ಅದು ಡ್ರೈ ಆಗೋದಕ್ಕೆ. ಮತ್ತು ನಮ್ಮ ವೈಟ್ ಹೇರ್ಸ್ ಬ್ಲ್ಯಾಕ್ ಹೇರ್ಸ್ ಆಗೋದಕ್ಕೆ, ಅದು ಟರ್ನ್ ಆಗೋದಕ್ಕೆ ನಮಗೆ ಅದು ಟೈಮ್ ತಗೊಳುತ್ತೆ. ಹಾಗಾಗಿ ಒಂದು ಟೂ ಅವರ್ಸ್ ಬಿಟ್ಬಿಡಬೇಕು. ಟೂ ಅವರ್ಸ್ ಆದಮೇಲೆ ನೀವು ಹೇರ್ ವಾಶ್ ಮಾಡ್ಕೊಬೋದು. ಹೇರ್ ವಾಶ್ ಮಾಡುವಾಗ ಯಾವುದೇ ಶ್ಯಾಂಪು, ಶೀಗೆಕಾಯಿ ಏನೂ ಹಾಕೋಂಗಿಲ್ಲ, ಹಾಗೆ ಹೇರ್ ವಾಶ್ ಮಾಡ್ಕೊಬೇಕು ಬರೀ ನೀರಿನಲ್ಲಿ. ಮತ್ತು ಅತಿ ಬಿಸಿ ನೀರನ್ನ ತಲೆಗೆ ಕೂದಲಿಗೆ ಹಾಕಬಾರ್ದು. ನಮ್ಮ ಹೇರ್ಸ್ ಚೆನ್ನಾಗಿರಬೇಕು ಅಂದರೆ ನಾವು ಯಾವುದೇ ಬಿಸಿ ನೀರನ್ನ ಹಾಕಬಾರ್ದು, ತುಂಬ ಬಿಸಿ ಇರೋ ನೀರನ್ನ. ಆದಷ್ಟು ಉಗುರು ಬಿಸಿ ನೀರನ್ನ ನಮ್ಮ ಕೂದಲಿಗೆ ಬಳಸೋದ್ರಿಂದ, ನಮ್ಮ ಕೂದಲು ತೊಳೆಯೋದಕ್ಕೆ ಬಳಸೋದ್ರಿಂದ ನಮ್ಮ ಹೇರ್ಸ್ ತುಂಬ ಚೆನ್ನಾಗಿರ್ತವೆ, ನಮಗೆ ಯಾವುದೇ ಹೇರ್ ಪ್ರಾಬ್ಲಮ್ ಅನ್ನೋದು ಬರಲ್ಲ. ನೋಡಿ, ಇಲ್ಲಿ ಟೂ ಅವರ್ಸ್ ಬಿಟ್ಟಾದ ನಂತರ ನಾವು ಸ್ನಾನ ಮಾಡಿದ ನಂತರ ಮಾರನೇ ದಿನ ನೀವು ನಿಮ್ಮ ಕೂದಲಿಗೆ ಎಣ್ಣೆ ಹಚ್ಕೊಂಡು, ನೀವು ಯಾವ ಎಣ್ಣೆ ಬಳಸ್ತೀರೋ ಆ ಎಣ್ಣೆ ಹಚ್ಕೊಂಡು ನಂತರ ನೀವು ಶಾಂಪು ಅಥವಾ ಶೇಕಾಯಿನ ಬಳಸ್ಕೊಂಡು ತಲೆ ಸ್ನಾನ ಮಾಡೋದ್ರಿಂದ ನಿಮ್ಮ ಕೂದಲು ಕಪ್ಪಾಗ್ತವೆ ಮತ್ತು ನ್ಯಾಚುರಲಾಗಿ ನಿಮ್ಮ ಕೂದಲು ಕಪ್ಪಾಗ್ತವೆ. ನಿಮಗೆ ತುಂಬ ವೈಟ್ ಹೇರ್ಸ್ ಆಗಿದ್ದರೆ ವಾರಕ್ಕೆ ಒಂದು ಬಾರಿ ಇದನ್ನು ಈ ರೀತಿ ಮಾಡಿಕೊಂಡು ಹಚ್ಕೊಳ್ಳಿ. ನಿಮಗೆ ಅದು ಒಂದು ಗುಡ್ ರಿಸಲ್ಟ್ ಅನ್ನೋದು ಪಕ್ಕಾ ಕೊಡುತ್ತೆ. ಇದು ಮನೆಯಲ್ಲೇ ಮಾಡಿರೋವಂಥ ಮನೆ ಮದ್ದಾಗಿರೋದ್ರಿಂದ, natural hair dye ಆಗಿರೋದ್ರಿಂದ ನೀವು ವಾರಕ್ಕೆ ಒಮ್ಮೆ ಬಾರಿ ಇದನ್ನು ಹಚ್ಚಲೇಬೇಕು. ಆಗ ನಿಮ್ಮ ಕೂದಲು ಆದಷ್ಟು ಕಪ್ಪಾಗುತ್ತಾ, ಪ್ರತಿ ಬಾರಿ ಹಚ್ತಾ ಹಚ್ತಾ ನಿಮ್ಮ ಕೂದಲು ಸಂಪೂರ್ಣವಾಗಿ ಕಪ್ಪಾಗುತ್ತೆ. ಹಾಗಾಗಿ ನೀವು ವಾರಕ್ಕೆ ಒಮ್ಮೆ ಆದರೂ ಇದನ್ನು ಹಚ್ಚಬೇಕು. I think ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching and love you all.